ಪುಷ್ಯ ನಕ್ಷತ್ರ. ಪುಷ್ಯ ನಕ್ಷತ್ರ ಆಕಾಶದಲ್ಲಿ ನೋಡ್ಬೇಕಾದ್ರೆ ಒಂದು ಚಕ್ರದ ಆಕಾರದಲ್ಲಿ ಇರ್ತಕ್ಕಂಥ ನಕ್ಷತ್ರ. ಈ ನಕ್ಷತ್ರದ ಅಧಿಪತಿ ಶನಿ. ಇದು ಗಂಡು ನಕ್ಷತ್ರವಾಗಿದೆ. ಗಣಗಳಲ್ಲಿ ದೇವಗಣಕ್ಕೆ ಬರ್ತಕ್ಕಂಥದ್ದು. ಗುಣದಲ್ಲಿ ಒಂದು ಭಾಗ ರಾಜಸಿಕ, ಒಂದು ಭಾಗ ಸಾತ್ವಿಕ, ಒಂದು ಭಾಗ ತಾಮಸ. ಇದರ ದೇವತೆ ಬಂದ್ಬಿಟ್ಟು ಬೃಹಸ್ಪತಿ ಅಥವಾ ಗುರು ಅಂತಲೂ ಕರಿಬೋದು. ಇದರ ಒಂದು ಪ್ರಾಣಿ ಬಂದ್ಬಿಟ್ಟು ಆಡಾಗಿದೆ. ಇದು ಕರ್ಕಾಟಕ ರಾಶಿಯ 3 ಡಿಗ್ರಿ 20 ನಿಮಿಷದಿಂದ 16 ಡಿಗ್ರಿ 40 ನಿಮಿಷದವರೆಗೂ ಕರ್ಕಾಟಕ ರಾಶಿಯಲ್ಲಿ ಬರ್ತಕ್ಕಂಥ ನಕ್ಷತ್ರ. ಈ ನಕ್ಷತ್ರದಲ್ಲಿ ಹುಟ್ಟಿದವರು ಭಾಳ ಧಾರ್ಮಿಕವಾಗಿರ್ತಕ್ಕಂಥದ್ದು. ಅಂದರೆ ಅವರ ಒಂದು ಯಾವುದು ಧರ್ಮ ಇರ್ತಕ್ಕಂಥದ್ದು, ಆ ಧರ್ಮ ಬಿಡದೇ ಇರತಕ್ಕಂಥದ್ದು, ಧಾರ್ಮಿಕವಾಗಿರ್ತಕ್ಕಂಥದ್ದು ಸ್ವಲ್ಪ ಭಾಳ ಹೆಚ್ಚಾಗಿ ಕಂಡುಬರುತ್ತೆ. ಇವರ ನಂಬಿಕೆ ಮತ್ತು ಇವರ ಕಟ್ಟುನಿಟ್ಟುಗಳು, ಕಟ್ಟುಪಾಡುಗಳು ಏನಿರುತ್ತೋ ಅದನ್ನು ಭಾಳ ಹೆಚ್ಚಾಗಿ ನಂಬುತ್ತಾರೆ ಮತ್ತು ಅದಕ್ಕೆ ಹೆಚ್ಚು ಒತ್ತನ್ನು ಕೊಡ್ತಕ್ಕಂಥದ್ದು ತೋರಿಸ್ತಾ ಇದೆ. ಇವರು ಅವರ ವಿಚಾರಗಳನ್ನ ವಿರೋಧಿಸಿದ್ರೆ ಅವರ ಒಂದು ಸ್ನೇಹಿತರಾಗಿರ್ಬೋದು, ಅವರ ಜೊತೆಲಿರ್ತಕ್ಕಂಥದ್ದು ಸ್ವಲ್ಪ ಮಟ್ಟಿಗೆ ಅವರ ಮೇಲೆ ಕೋಪಿತಗೊಳ್ತಕ್ಕಂಥದ್ದು ಮತ್ತು ಅವರ ಮೇಲೆ ಒಂದು ರೀತಿಯ ವ್ಯಾಜ್ಯವನ್ನು ತರ್ತಕ್ಕಂಥ ಒಂದು ಮನೋಗುಣ ಇಟ್ಕೊಂಡಿರ್ತಾರೆ. ಅವರು ಇಟ್ಟಿರ್ತಕ್ಕಂಥ ಒಂದು ನಂಬಿಕೆಗೆ ವಿರುದ್ಧವಾಗಿ ಯಾರು ಮಾತಾಡಬಾರ್ದು ಅಂತ ಹೇಳಿ ಅವರು ಮನೋಭಾವ ಇಟ್ಕೊಂಡಿರ್ತಕ್ಕಂಥದ್ದು. ಇವರು ಎಲ್ಲ ಜನಗಳನ್ನು ಭಾಳ ಹೃದಯವಂತಿಕೆಯಿಂದ ನೋಡ್ತಾರೆ ಮತ್ತು ಭಾಳ ಒಂದು ಹೆಲ್ಪಿಂಗ್ ನೇಚರ್ ಅಂತ ಹೇಳ್ತಾರೆ, ಸಹಾಯಹಸ್ತವನ್ನು ಹೆಚ್ಚಾಗಿ ನೀಡ್ತಾರೆ. ಮತ್ತು ಅವರಲ್ಲಿ ಏನೇ ಇದ್ದರೂ ಕೂಡ ಅದನ್ನು ಹಂಚಿಕೊಂಡು ತಿನ್ನುವ ಸ್ವಭಾವ ಇವರಿಗೆ ಹೆಚ್ಚಾಗಿರ್ತಕ್ಕಂಥದ್ದು.